ಓಂ ದ್ರಾಂ dattatreya ಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಇವತ್ತಿನ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಇವತ್ತಿನ ಸಂಚಿಕೆಯಲ್ಲಿ ಕೆಲವೊಂದು ಶಕುನಗಳ ಬಗ್ಗೆ ಮಾತಾಡ್ತೀನಿ. ಸಾಕಷ್ಟು ಜನಕ್ಕೆ ಹೋಗಬೇಕಾದ್ರೆ ಏನು ಬಂದರೆ ಶುಭ, ಏನು ಬಂದರೆ ಅಶುಭ ಅನ್ನೋದು ಗೊತ್ತಿರೋದಿಲ್ಲ. ಎಲ್ಲವೂ ಶುಭವೇ ಆಗುವಂತಹ ವಿಚಾರಗಳಲ್ಲಿ ನಾವು ಯೋಚನೆ ಮಾಡ್ಕೊಂಡು ಹೋಗ್ಬೇಕಾಗತ್ತೆ. ಏನು ನಡೆಯುತ್ತೋ ಅದೆಲ್ಲ ಶುಭವೇ ಆಗಿರುತ್ತೆ, ಆದರೆ ನಾವು ಅದನ್ನು ಅಶುಭ ಅಂದ್ಕೊಳ್ತೀವಿ. ಆದರೆ ಭಗವಂತ ಕೊಡುವಂತಹ ಸೂಚನೆಗಳನ್ನು ಹೇಳ್ತೀನಿ. ನೀವು ಮನೆಯಿಂದ ಆಚೆ ಹೋಗ್ಬೇಕಾದ್ರೆ ನಾನು ಹಿಂದಿನ ಸಂಚಿಕೆಯಲ್ಲಿ ಹೇಳಿದ್ದೆ, ಹರಕಲು ಮರಕಲು ಪಾತ್ರೆಗಳು, ಬಟ್ಟೆಗಳು, ಚಪ್ಪಲಿಗಳನ್ನು ನೋಡಬೇಡಿ ಅಂತ ಹೇಳ್ಕೊಟ್ಟಿದ್ದೆ. ಮನೆ ಹೊರಡೋವಾಗ ಹೆಂಡತಿ ಆಗಲಿ, ಮಗಳಾಗಲಿ, ಅಥವಾ ಅಕ್ಕ ತಂಗಿಯರಾಗಲಿ ಯಾರಿರ್ತಾರೋ ಅವರು ಎಷ್ಟೊತ್ತಿಗೆ ಬರ್ತೀಯಾ ಅಂತ ಕೇಳಿದ್ರೆ ಹೋಗೋ ಕೆಲಸ ತಡವಾಗತ್ತೆ. ಅದರಿಂದ ಮನೇಲಿರೋರ್ಗೆ ಸೂಚನೆ, ಎಷ್ಟೊತ್ತಿಗೆ ಬರ್ತೀಯಾ ಅಂತ ಕೇಳಕ್ ಹೋಗಬೇಡಿ. ಹಾಗೆ ಹೊರಡೋವಾಗ ನಾನು ಹೋಗ್ತೀನಿ ಅಂತ ಹೇಳಬೇಡಿ, ಅದು ಅಶುಭದ ಸಂಕೇತವಾಗಿರುತ್ತೆ. ಹೋಗಿ ಬರ್ತೀನಿ ಅಥವಾ ಬರ್ತೀನಿ ಇಷ್ಟು ಮಾತ್ರ ಹೇಳಿ. ಹೊರಡೋರು ಹೋಗಿ ಬರ್ತೀನಿ ಅಂತ ಹೇಳಿ ಅಥವಾ ಬರ್ತೀನಿ ಅಂತ ಹೇಳಿ. ಮನೇಲಿರೋರು ಒಳ್ಳೇದಾಗ್ಲಿ ಅಂತ ಹೇಳಿ, ಹೋಗಿ ಬನ್ನಿ ಅಂತ ಹೇಳಿ. ಅದು ಬಿಟ್ಬಿಟ್ಟು ತಿಂಡಿಗೆ ಬರ್ತೀಯಾ, ಊಟಕ್ಕೆ, ಪಾಪ ಕಾಳಜಿ ಇರುತ್ತೆ, ಕಾಳಜಿ ಬಗ್ಗೆ ನಾನು ಮಾತಾಡ್ತಾ ಇಲ್ಲ, ಅದನ್ನ ಹೊರಡುವಂತಹ ಸಂದರ್ಭದಲ್ಲಿ ಮಾತಾಡ್ಬೇಡಿ, ಅದಕ್ಕೆ ಮುಂಚೆ ಮಾತಾಡ್ಕೊಳ್ಳಿ. ತಿಂಡಿ ತಿಂತಾ ಇರುವಾಗ ಮಧ್ಯಾಹ್ನ ಊಟಕ್ಕೆ ಬರೋಕ್ಕಾಗತ್ತಾ, ಸಾಯಂಕಾಲ ಬರ್ತೀಯಾ, ಕಾಫಿ ತಂದ್ಕೊಡ್ಲಾ, ನಾನೇ ಬರ್ಲಾ, ಇಂತಹ ಪ ವಿಚಾರಗಳನ್ನೆಲ್ಲ ಊಟ ಮಾಡ್ತಾ ಇರುವಾಗ, ತಿಂಡಿ ತಿಂತಾ ಇರುವಾಗ ಕೇಳ್ಕೊಳ್ಳಿ. ಎಲ್ಲ ಆಗಿ ಹೊರಗಡೆ ಬಾಗ್ಲ ಹತ್ರ ಹೋಗ್ತಾ ಇರುವಾಗ ಮಧ್ಯಾಹ್ನ ತಿಂಡಿಗೆ ಬರ್ತೀಯಾ ತಾನೇ, ಕಾಯ್ತಾ ಇರ್ತೀನಿ, ಈ ಮಾತಾಡಬೇಡಿ. ಹೋಗೋ ಕೆಲಸ ಆಗೋದಿಲ್ಲ ಅನ್ನೋ ಸೂಚನೆ ಭಗವಂತ ನಿಮಗೆ ಕೊಟ್ಟಿರ್ತಾನೆ. ಆಮೇಲೆ ಅಲ್ಲಿ ಹೋಗಿ ಕೆಲಸ ಆಗ್ಲಿಲ್ಲ ಅಂತ ಬೇಜಾರು ಮಾಡ್ಕೋಬೇಡಿ. ಈಗಲೇ ಫಸ್ಟಾಗೆ ಅದನ್ನ ಮನಸ್ಸಲ್ಲಿ ತೀರ್ಮಾನ ಮಾಡ್ಕೊಂಬಿಡಿ. ಹಾಗೆ ಆಚೆ ಹೋಗ್ತಾ ಇರ್ಬೇಕಾದ್ರೆ ಖಾಲಿ ಬಿಂದಿಗೆ ತಗೊಂಡು ಯಾರಾದರೂ ಬರ್ತಾ ಇರ್ತಾರೆ, ಏನು ಮಾಡೋಕ್ಕಾಗಲ್ಲ, ಮನೆ ಪಕ್ಕದಲ್ಲೇ ಟ್ಯಾಂಕ್ ಇದ್ರೆ ಎಲ್ಲರೂ ಖಾಲಿ ಬಿಂದಿಗೆ ತರಲೇಬೇಕಾಗತ್ತೆ. ಆ ಖಾಲಿ ಬಿಂದಿಗೆ ತರ್ತಾ ಇರ್ತಾರೆ. ಆ ಖಾಲಿ ಬಿಂದಿಗೆ ತಂದಾಗ ನೀವು ನೋಡ್ತೀರಾ, ನೋಡ್ಬಿಟ್ಟು ಥೋ ಖಾಲಿ ಬಿಂದಿಗೆ ಬಂತಲ್ಲಪ್ಪ ಆ ಥರ ಅನ್ಕೋಬೇಡಿ. ಅದಕ್ಕಾಗೆ ಹೊರಡೋವಾಗ ಫಸ್ಟೇ ಒಂದು ಲೋಟ ನೀರು ಇಸ್ಕೊಂಡು ಕುಡಿದ್ಬಿಟ್ಟು ಹೊರಟೋಗಿ ಮನೇಲಿ. ಆವಾಗ ದಾರಿಯಲ್ಲಿ ಖಾಲಿ ಬಿಂದಿಗೆ ಬಂದರೂ ಗಂಗಾದೇವಿ ನಿಮ್ಮ ಜೊತೆಲೇ ಇರ್ತಾಳೆ, ನಿಮಗೇನು ಆತಂಕ ಬೇಡ.
ಬರೋರ್ನ ಬೈಬೇಡಿ, ನೀನ್ ಖಾಲಿ ಬಿಂದಿಗೆ ತಂದ್ಬಿಟ್ಟೆ ಅಂತ ಬೈಯಕ್ ಹೋಗ್ಬೇಡಿ. ಪಾಪ ಅವ್ರು ನೀರ್ ತರಕ್ಕೋಸ್ಕರ ಬರ್ತಾ ಇರ್ತಾರೆ, ನೀವು ಹೊರಗಡೆ ಹೋಗ್ತಾ ಇದ್ದೀರಾ ಅಂತ ಅವ್ರಿಗೇನ್ ಗೊತ್ತಿರುತ್ತಲ್ವಾ. ಇದಾದ್ರೆ ಇನ್ನ ಮುನ್ ಮುಂದಿಂದು ಸರ್ಪ ಅಡ್ಡ ಬರುತ್ತೆ. ಎಲ್ಲೂ ಕಾಣಿಸಲ್ಲ ಈಗ, ಬೆಂಗಳೂರು ಮಹಾನಗರದಲ್ಲಿ ಸರ್ಪ ಕಾಣಲ್ಲ. ಆದ್ರೆ ಯಾವ್ದಾದ್ರೂ ಒಂದು ಜಾಗದಲ್ಲಿ ನಾವು ಹೋಗ್ತಾ ಇರ್ಬೇಕಾದ್ರೆ ಸರ್ಪ ಅಡ್ಡ ಬಂದ್ರೆ ಆ ಮುಂದಿನ ಕೆಲಸ ನಿಮಗೆ ನಡೆಯೋದಿಲ್ಲ ಅಂತ ಭಗವಂತ ಸೂಚನೆ ಕೊಡ್ತಾ ಇದ್ದಾನೆ. ಆ ಕೆಲ್ಸಕ್ಕೆ ಹೋಗ್ಬೇಡಿ. ಯಾವುದೋ ಸಾಲ ಕೇಳಕ್ ಹೋಗ್ತಾ ಇದ್ದೀರೋ, ಬ್ಯಾಂಕಲ್ಲಿ ಲೋನ್ ಅಪ್ಲೈ ಮಾಡಕ್ ಹೋಗ್ತಾ ಇದ್ದೀರೋ, ಅಥವಾ ಸೈಟ್ ತಗೊಳಕ್ ಹೋಗ್ತಾ ಇದ್ದೀರೋ, ಆ ಸರ್ಪ ಅಡ್ಡ ಬಂತು ಅಂತಂದ್ರೆ ಹೋಗ್ಬೇಡಿ, ಅಲ್ಲಿ ಯಾವುದೋ ಒಂದು ದೋಷ ಇದೆ ಅನ್ನೋದು ಸೂಚನೆ. ಇನ್ನು ಬೆಕ್ಕು ಅಡ್ಡ ಬಂತು ಅಂದ್ರೆ ಸಾಕಷ್ಟು ಜನ ಏನ್ ಅನ್ಕೊಳ್ತಾರೆ, ಬೆಕ್ಕು ಅಡ್ಡ ಬಂದ್ರೆ ಅಪಸ ಅಪಶಕುನ ಅಂತ ಹೇಳ್ತಾರೆ. ಖಂಡಿತವಾಗ್ಲೂ ಅದು ಅಪಶಕುನ ಅಲ್ಲ, ಅದು ರಾಹು ನಮಗೆ ಯೋಗವನ್ನ ಕೊಡೋಕ್ಕೆ ಬರ್ತಾ ಇರುವಂತಹ ಸೂಚನೆ. ಆದ್ರಿಂದ ಬೆಕ್ಕು ಅಡ್ಡ ಬಂದಾಗ ಏನ್ ಮಾಡ್ಬೇಕಪ್ಪ ಅಂತಂದ್ರೆ, ಒಂದು ಅಥವಾ ಎರಡು ನಿಮಿಷ ಗಾಡಿನ ನಿಲ್ಲಿಸಿ. ಗಾಡೀಲಿ ಹೋಗ್ತಾ ಇದ್ರೆ ಗಾಡಿನ ನಿಲ್ಲಿಸಿ, ಅಥವಾ ನೀವು ನಡ್ಕೊಂಡು ಹೋಗ್ತಾ ಇದ್ರೆ ಒಂದು ನಿಮಿಷ ನಿಂತ್ಕೊಳ್ಳಿ. ನಿಂತ್ಕೊಂಡು ಸುಬ್ರಹ್ಮಣ್ಯೇಶ್ವರನನ್ನ, ದುರ್ಗಾದೇವಿಯನ್ನ ಪ್ರಾರ್ಥನೆ ಮಾಡ್ಕೊಳ್ಳಿ. ಸುಬ್ರಹ್ಮಣ್ಯೇಶ್ವರ ರಾಹುವಿಗೆ ಅಧಿಪತಿ, ಹಾಗೆ ದುರ್ಗಾದೇವಿಯ ಮುಂದೆ ರಾಹು ಸದಾಕಾಲ ಕೈ ಮುಕ್ಕೊಂಡು ನಿಂತಿರ್ತಾನೆ. ಆದ್ರಿಂದ ದುರ್ಗಾದೇವಿಯನ್ನ ಪ್ರಾರ್ಥನೆ ಮಾಡಿಕೊಂಡು ಕೊನೆಯದಾಗಿ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ ಅಂತ ನವಗ್ರಹರನ್ನ ಧ್ಯಾನ ಮಾಡ್ಕೊಂಡು ಮುಂದೆ ಹೋಗಿ. ಆ ಕೆಲಸ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗುತ್ತೆ. ಇನ್ನು ಹಸು ಎದುರುಗಡೆ ಬಂತು, ಸುಮಂಗಲಿಯರು ಎದುರುಗಡೆ ಬಂದರು, ಅಥವಾ ಒಳ್ಳೆ ಅಲಂಕಾರಯುತವಾಗಿರುವಂತಹ ವ್ಯಕ್ತಿ ಎದುರುಗಡೆ ಬಂದ, ಅತ್ಯದ್ಭುತವಾದ ಸೂಚನೆ. ಹಾಗೆ ಈ ಬಿ ಬಿ ಎಂ ಪಿ ಕಸದ ಗಾಡಿ ಎದುರುಗಡೆ ಬಂತು ಅಂದ್ರೆ ನಂಬರ್ ಒನ್ ಶುಭ ಸೂಚನೆ ಅದು. ಅದರಲ್ಲಿ ಆತಂಕನೇ ಇಟ್ಕೋಬೇಡಿ, ಅಯ್ಯೋ ಕಸ ಬಂದ್ಬಿಡ್ತಲ್ಲ ನನ್ನ ಎದುರುಗಡೆ, ಬೇಜಾರು ಮಾಡ್ಕೋಬೇಡಿ. ಕಸ ಬರಿಕೆ ಆಗ್ಲಿ ಕಸ ಆಗ್ಲಿ ಎದುರುಗಡೆ ಬಂತು ಅಂತಂದ್ರೆ ನಿಮ್ಮ ಜೀವನದ ಕರ್ಮ ಕಳೀತು, ಶುಭ ಸಮಯ ಪ್ರಾರಂಭ ಆಯ್ತು ಅಂತ ತಿಳ್ಕೊಳ್ಳಿ. ನಿಮ್ಮ ಮನಸ್ಸಿನ ಸ್ಥಿತಿನ ನೀವು ಅರ್ಥ ಮಾಡ್ಕೊಂಡು ನಡೆದ್ರೆ, ಎಷ್ಟೋ ಜನ ನೋಡ್ ನೋಡ್ತಾ ಇರ್ತೀನಿ, ಬೆಳಗ್ಗೆ ಎದ್ದ ತಕ್ಷಣ ಪರ್ಕೆ ನೋಡ್ಬಿಟ್ಟೆ, ಕಸ ಗುಡಿಸ್ತಾ ಇದ್ಲು ಅವಳು ನೋಡ್ಬಿಟ್ಟೆ, ಥೂ ನನ್ಗೆ ಇವತ್ತೇನೋ ಮೂಡ್ ಆಫ್ ಆಗೋಗಿದೆ ಅಂತ. ಬೆಳಗ್ಗೆ ಎದ್ದಾಗ ಹೆಂಡತಿ ಆಗ್ಲಿ, ಮಗಳಾಗ್ಲಿ, ಅಥವಾ ಕೆಲಸದವರಾಗ್ಲಿ, ಅಥವಾ ಬಿ ಬಿ ಎಂ ಪಿ ಅವರು ದಾರಿ ಕಸ ಗುಡಿಸ್ತಾ ಇರೋದಾಗ್ಲಿ ನಿಮ್ಮ ಕಣ್ಣಿಗೆ ಬಿತ್ತು ಅಂತಂದ್ರೆ ನಿಮ್ಮ ಕರ್ಮ ಕಳೀತಾ ಇದೆ ಅನ್ನೋ ಸೂಚನೆಯನ್ನ ಭಗವಂತ ಕೊಟ್ಟಿದ್ದಾನೆ ಅನ್ನೋದನ್ನ ತಿಳ್ಕೊಳ್ಳಿ. ಹಾಗೆ ನೀವು ಕೆಲಸಕ್ಕೆ ಹೋಗ್ತಾ ಇರ್ಬೇಕಾದ್ರೆ ಎಷ್ಟೋ ದೂರ ಒಂದೂವರೆ ಕಿಲೋಮೀಟರ್ ಹೋದ್ಮೇಲೆ ಕಸದ ಬುಟ್ಟಿ ಬಂತು ಅಂತ ಅಲ್ಲ, ಮನೆ ಹೆಣ್ ಮನೆಯಿಂದ ಹೊರಗೆ ಹೋಗಿ ಒಂದು ನೂರು ಹೆಜ್ಜೆ ದೂರ ಹೋಗೋದ್ರೊಳಗಡೆ ಇವೆಲ್ಲ ಕಂಡ್ರೆ ಮಾತ್ರ ಇದು ಸೂಚನೆ.
ಶುಭ ಸೂಚನೆ, ಅಶುಭ ಸೂಚನೆ ಎಲ್ಲ. ನೂರು ಹೆಜ್ಜೆ ಆದ್ಮೇಲೆ ಏನೇನೋ ಬಂದ್ರೆ ಅದೆಲ್ಲ ಲೆಕ್ಕಕ್ಕೆ ಇಟ್ಕೊಳಕ್ ಹೋಗ್ಬೇಡಿ. ಅದರಿಂದ ಈ ಸೂಚನೆಗಳನ್ನ ಅರ್ಥ ಮಾಡ್ಕೊಳ್ಳಿ. ತಂದೆ ತಾಯಿಗಳಿಗೆ ನಮಸ್ಕಾರ ಹಾಕ್ತೀರಾ, ಯಾವತ್ತೂ ಆಚೆಗೆ ಹೋಗಬೇಡಿ. ಮನೆಯಲ್ಲಿರುವಂತಹ ಹೆಂಡತಿ ಗಂಡ ಮನೆಯಿಂದ ಹೊರಡುವಾಗ ನಿಮ್ಮ ಯಾವುದೇ ಸಂಕಟಗಳನ್ನ, ಬಾಧೆಗಳನ್ನ ಗಂಡನ ಮುಂದೆ ಹೇಳ್ಕೊಂಡು ಹೊರಗಡೆ ಕಳಿಸಬೇಡಿ. ಹೋಗುವಾಗ ಇವತ್ತು ಮನೆಯಲ್ಲಿ ಸಕ್ಕರೆ ಅಕ್ಕಿ ಏನೂ ಇಲ್ಲ, ಬರೋವಾಗ ತರ್ದಿರ ಬಂದ್ಬಿಡ್ಬೇಡಿ, ನಿಮ್ಗೊಳ್ಳೆ ಕರ್ಮ ನಂದು, ಈ ಮಾತಾಡಬೇಡಿ. ಗಂಡ ಹೋಗ್ಬೇಕಾದ್ರೆ ಎಷ್ಟು ಸಾಧ್ಯ ಆಗುತ್ತೋ ಮನೆಯಲ್ಲಿರುವಂತಹ ಹೆಣ್ಣು ಮಕ್ಕಳು, ಹೆಂಡತಿ ಆಗ್ಲಿ, ಹೆಣ್ಣು ಮಗಳಾಗ್ಲಿ, ಅಕ್ಕ ತಂಗಿಯರಾಗ್ಲಿ, ನಿಮಗೆ ಸೂಚನೆ ಸಾಧ್ಯ ಆದಷ್ಟು ಹಳಸಲು ಮುಖದಲ್ಲಿ ಇರಬೇಡಿ. ಸಾಕಷ್ಟು ಜನ ನಾನು ನೋಡಿದ್ದೀನಿ, ಗಂಡ ಮಕ್ಕಳು ಮನೆಯಿಂದ ಆಚೆ ಹೋಗೋವರೆಗೂ ಸ್ನಾನವೇ ಮಾಡೋದಿಲ್ಲ. ಏ ಎಲ್ಲ ಕೆಲಸ ಮಾಡ್ಬಿಟ್ರೆ ತಿರ್ಗಾ ಮೈಯೆಲ್ಲ ಬೆವತ್ತು ಬಿಡುತ್ತೆ, ವಾಸನೆ ಬಂದ್ಬಿಡುತ್ತೆ ಅಂತ ಹೇಳಿ ಸ್ನಾನವೇ ಮಾಡ್ದಿರಾ ಕೈಕಾಲು ಮಖ ತೊಳೆದು ಅಡುಗೆ ಮಾಡ್ಬಿಡೋದು, ಎಲ್ಲ ಮಾಡ್ಬಿಡೋದು, ಕ್ಯಾರಿಯರೆಲ್ಲ ಹಾಕೊಟ್ಬಿಡೋದು. ಗಂಡ ಆಚೆ ಹೋಗಿದ ತಕ್ಷಣ ಬಾಗ್ಲು ಹಾಕ್ಬಿಟ್ಟು ಕಸ ಗುಡ್ಸೋದು, ಅದಾದ್ಮೇಲೆ ದಬ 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 ಅಂತ ತಲೆಗೆ ಸ್ನಾನ ಮಾಡೋದು. ಎಲ್ಲಿಯ ಸಂಸ್ಕೃತಿ ಇದು? ಆಚೆ ಹೋದ್ಮೇಲೆ ಸ್ನಾನ ಮಾಡೋದು ಯಾವಾಗ ಅನ್ನೋದ್ರ ಗಮನ ಇಟ್ಕೊಳ್ಳಿ. ಮನೆ ಬಾಗ್ಲಿಗೆ ನೀರು ಹಾಕೋದು ಯಾವಾಗ ಅನ್ನೋದ್ರ ಗಮನ ಇಟ್ಕೊಳ್ಳಿ. ಹೆಣ್ಣು ಮಕ್ಕಳಿಗೆ ಅದಿನ್ನೆಷ್ಟು ಸಂಸ್ಕೃತಿಯ ಬಗ್ಗೆ ಹೇಳ್ಕೊಟ್ರು ಕೂಡ ಕಡಿಮೆನೇ ಆಗ್ತಾ ಇದೆ ಇವತ್ತಿನ ದಿನದಲ್ಲಿ. ದಯವಿಟ್ಟು ಆ ರೀತಿ ಮಾಡಬೇಡಿ. ಒಂದು ವೇಳೆ ನೀವು ಸ್ನಾನ ಮಾಡೋಕ್ಕಾಗಿಲ್ಲ, ಗಂಡ ಆರೂವರೆಗೆ ಹೊರಡ್ಬೇಕಾಗಿದೆ, ನೀವು ಎದ್ದು ಬೇಗ ಬೇಗ ಅವ್ರಿಗೆ ಕಾಫಿ ಮಾಡಿಕೊಡ್ಬೇಕಾಗಿದೆ, ಇಲ್ಲ ಐದು ಗಂಟೆಗೆ ಹೊರಡ್ಬೇಕಾಗಿದೆ, ಅವ್ರು ಕಾಫಿ ಮಾಡ್ಕೊಡ್ಬೇಕಾ ಕಾಫಿ ಮಾಡಿಕೊಟ್ಟಾದ್ಮೇಲೆ ಗಂಡ ಹೋಗಿ ಒನ್ ಅವರ್ ಏನು ಕೆಲಸನೂ ಮಾಡಬೇಡಿ. ಅಂದರೆ ನೀರು ಹಾಕೋದು, ಕಸ ಗುಡಿಸೋದು, ಸ್ನಾನ ಮಾಡೋದು ಯಾವುದು ಮಾಡಬೇಡಿ. ಗಂಡ ಆಗಲಿ ಮಕ್ಕಳಾಗ್ಲಿ ಕೆಲಸಕ್ಕೆ ಹೊರಟರು ನಿಮಗೆ ಅನಿವಾರ್ಯ, ನೀವು ಸ್ನಾನ ಮಾಡಿಲ್ಲ ಅಂತ ಸಂದರ್ಭದಲ್ಲಿ ಆ ತಕ್ಷಣಕ್ಕೆ ಏನೂ ಮಾಡಬೇಡಿ. ಒಂದು ಅರ್ಧ ಗಂಟೆ ಒನ್ ಅವರ್ ಬಿಟ್ಬಿಟ್ಟು ಆಮೇಲೆ ಏನಾದರೂ ಒಂದು ಚೂರು ನೀವು ನೀರು ಕುಡಿಯೋದೋ ಸಕ್ಕರೆ ತಿನ್ನೋದೋ ಏನಾದರೂ ಮಾಡಿಬಿಟ್ಟು ಆಮೇಲೆ ಕೆಲಸವನ್ನು ಮಾಡಿ. ಈ ರೀತಿ ಮಾಡಿದಾಗ ಮನೆಯಲ್ಲಿ ಸದಾ ಕಾಲ ಮಹಾಲಕ್ಷ್ಮಿಯ ಅನುಗ್ರಹವೂ ಆಗತ್ತೆ. ನಿಮ್ಮ ಗಂಡ ಮಕ್ಕಳು ಹೆಂಡತಿ ಎಲ್ಲರೂ ಕೂಡ ಆನಂದಮಯವಾಗಿರೋದಕ್ಕೆ ಅನುಕೂಲ ಆಗತ್ತೆ. ಇದನ್ನ ಯೋಚನೆ ಮಾಡಿ ಅನುಸರಿಸಿ ಅಂತ ಹೇಳಿ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯಚರಣಾರವಿಂದಾರ್ಪಣಮಸ್ತು.